ಈಗ ರೀ ಒಂದು ಜಂಬು ಗೋಧಿ ಹಿಟ್ಟು ರೀ, ಅರ್ಧ ಜಂಬು ಕಡ್ಲೆ ಹಿಟ್ಟು ರೀ, ಅರ್ಧ ಜಂಬು ಮೈದಾ ಹಿಟ್ಟು, ಈಗ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಪ್ಪು ರೀ. ಇದಿಷ್ಟು ಹಾಕಿ ಕಲಿಸ್ತೀನಿ ನೋಡಿರಿ. ಕಲಿಸಿ ಆಮೇಲೆ ನೀರು ಹಾಕಿ ಕಲಿಸ್ತೀನಿ ನೋಡಿರಿ. ಇವು ತ ಕುಡಿ ನೀರು ರೀ, ತಣ್ಣೀರು, ಬಿಸಿನೀರಲ್ಲಿ ನೋಡಿರಿ. ದಿನ ಕುಡಿತೀವಲ್ಲ ರೀ ನಳ ಬಂದ ನೀರು ಅವ ನೋಡಿರಿ. ಮತ್ತು ಫ್ರಿಜ್ನಾಗ ಇಟ್ಟಿದ್ದ ನೀರನ್ನೂ ಅಲ್ರಿ ಇವು, ನಾರ್ಮಲ್ ನೀರು ಇವು. ದೋಸೆ ಹಿಟ್ಟು ಅದಕ್ಕೆ ಕಲಸ್ಬೇಕು ನೋಡಿರಿ ಇದು ನೀಟು. ಈಗ ರೀ ಗಂಟು ಅಲ್ಲಾರ್ದಂಗೆ ಕಲಸ್ಬೇಕು ನೋಡ್ರಿ. ಈಗ ರೀ ಈ ಹದಕ್ಕಿರ್ಬೇಕು ನೋಡ್ರಿ. ಈ ದೋಸೆ ಅಕ್ಕಿ ಹಿಟ್ಟು ಹೆಂಗಿರ್ತ್ರಿ, ದೋಸೆ ಹಾಕಿ ಹಂಗಿರ್ಬೇಕು ನೋಡ್ರಿ. ಈಗ ದೋಸೆ ಹಾಕಿ ತೋರಿಸ್ತೀನಿ ರೀ. ಈಗ ರೀ ಇಂಥದ್ದು ಉಳ್ಳಾಗಡ್ಡಿದು ಎಣ್ಣೆ ಹಚ್ಚಕ್ಕೆ ಮಾಡಿ ನೋಡ್ರಿ. ಹಿಂಗೆ ಎಣ್ಣೆ ಹಚ್ಚಿ ತಿಕ್ಬೇಕ್ರಿ ಮೊದಲು, ಅಂದ್ರೆ ದೋಸೆ ನೀಟಾಗಿ ಹೇಳ್ತಾವ್ರಿ. ಈಗ ದೋಸೆ ಹಾಕ್ತೀನಿ ನೋಡ್ರಿ. ಈಗ ಹಿಂಗೆ ಹಾಕ್ಬೇಕ್ರಿ ಅರ್ಧ ಸೌಟು. ನಿಮಗೆ ದಪ್ಪ ಬೇಕಾರೆ ಒಂದು ಸೌಟು ಹಾಕ್ರಿ, ತೆಳಗೆ ಬೇಕಂದ್ರೆ ಅರ್ಧ ಹಾಕ್ರಿ. ಈಗ ಹಿಂಗೆ ಹಾಕ್ಬೇಕು ನೋಡ್ರಿ. ಈಗ ರೀ ಬೇಯ್ದೈತಿ. ಈಗ ಇದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಉದುರ್ಸ್ಬೇಕ್ರಿ ಹಿಂಗೆ ಸ್ವಲ್ಪ. ಆಮೇಲೆ ಹೊಳ್ಸಿ ಹಾಕ್ಬೇಕ್ರಿ. ಈಗ ತಾವ ಹೇಳ್ತತ್ರಿ. ಈಗ ಆಮೇಲೆ ಹಿಂಗೆ ಹೊಳ್ಸಿ ಹಾಕ್ಬೇಕ್ರಿ.
ಬೈದೈತೆ ನೋಡ್ರಿ, ಬೈತು ನೋಡ್ರಿ ಒಣಗಿ ಈಗ ಬೈದೈತೆ ನೋಡ್ರಿ ಚಲೋತ್ನಾಗ. ಹಿಂಗೆ ಮಡಿಚಿ ಕೇಸೆ ಈಗ ಈ ಉಳ್ಳಾಗಡ್ಡಿ ಪಲ್ಯ ಒಳಗೆ ಉಂಡು ಬಿಡ್ಬೇಕು ರೀ, ಮಸ್ತ್ ಆಗುತ್ತೆ ನೋಡ್ರಿ. ಗೋಧಿ ಹಿಟ್ಟು, ಕಡ್ಲೆ ಹಿಟ್ಟು, ಮೈದಾ ಹಿಟ್ಟಿನ ದೋಸೆ, ಉಳ್ಳಾಗಡ್ಡಿ ಪಲ್ಯ. ಇದಕ್ಕೆ ಮೆಣ್ಸಿನ್ಕಾಯಿ ಹೆಚ್ಚು ಹಾಕಿರು ಬರ್ತದೆ ರೀ ಉಳ್ಳಾಗಡ್ಡಿ ಪಲ್ಯಕ್ಕೆ, ಖಾರ ಪುಡಿ ಹಾಕಿರು ಬರ್ತದೆ. ನಾವು ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕೀವಿ ರೀ, ಭಾಳ ರುಚಿಯಾಗೈತೆ ನೋಡಿರಿ ಇದ್ರಾಗ ಉಳ್ಳಾಗಡ್ಡಿ ಪಲ್ಯದಾಗ ಈ ದೋಸೆ.